ಮುಂಜಾನೆಯ ಸರತಿ ಸಾಲಿನಲ್ಲಿ ನಿಂತು ಮಕ್ಕಳ ಜೊತೆಗೆ ಮತದಾನ ಮಾಡುವುದು ಸಂತಸ ತಂದಿದೆ. ಅದರಂತೆ ರಾಜ್ಯದ ಸಾರ್ವತ್ರಿಕ ಚುನಾವಣೆಯ ಮಾದರಿಯಲ್ಲಿ ಶಾಲೆಯ ಮಕ್ಕಳು, ಪೋಷಕರು ಹಾಗೂ ಸ್ನೇಹಿತರು ಸೇರಿ ಒಟ್ಟಾಗಿ ಬಂದು ಮತದಾನ ಮಾಡುತ್ತಿರುವುದು ಕಂಡರೆ ಇಡೀ ಜಿಲ್ಲೆಯಲ್ಲಿ ಮೊದಲ ಮಕ್ಕಳ ಸಾರ್ವತ್ರಿಕ ಚುನಾವಣೆಯ ಮಾದರಿಯಾಗಿದೆ ಎಂದು ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಭಾರತದ ಈ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಡಿಯಲ್ಲಿ ಬರುವಂಥ ಚುನಾವಣೆಗಳು, ಚುನಾವಣೆ ವ್ಯವಸ್ಥೆ ಇಡೀ ವಿಶ್ವಕ್ಕೆ ಮಾದರಿಯಾಗಿರೋಂಥದ್ದು. ಸೊ ಹಾಗಾಗಿ ಈ ಒಂದು ಚುನಾವಣಾ ವ್ಯವಸ್ಥೆಯಲ್ಲಿ ಚುನಾವಣೆ ಆಯ್ಕೆ ಮಾಡುವ ವಿಧಾನದಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ದುಷ್ಪರಿಣಾಮಗಳ ಆಗಬಾರ್ದು ಅಂತ ಆ ಒಂದು ಏನು ಪ್ಲ್ಯಾನನ್ನು, ಆ ಒಂದು ಯೋಜನೆಯನ್ನು ಇವತ್ತು ಯುವಕರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಪರಿಚಯಿಸೋದು ಅತ್ಯಂತ ಉಪಯುಕ್ತವಾದದ್ದು ಅಂತ ನಾನಾರು ಭಾವಿಸಿದ್ದೀನಿ. ಹಾಗೆ ಈ ಒಂದು ಶಾಲಾ ಆಡಳಿತ ಮಂಡಳಿಯ ಎಲ್ಲರನ್ನೂ ಕೂಡ ಈ ನಿಟ್ಟಲ್ಲಿ ಇಡೀ ಚಳ್ಳಕೆರೆಯಲ್ಲಿ ಇದುವರೆಗೂ ಯಾರೂ ಇಂಥ ಕಾರ್ಯಕ್ರಮವನ್ನು ಮಾಡಿಲ್ಲ. ಇದು ಪ್ರತಿ ಜಿಲ್ಲೆನಲ್ಲಿ, ಪ್ರತಿ ತಾಲೂಕಲ್ಲಿ ಆಗಬೇಕು ಈ ಕಾರ್ಯಕ್ರಮ, ಈ ಶಾಲೆ ಒಂದರಲ್ಲೇ ಅಲ್ಲ. ಆಗ ಮಾತ್ರ ಈಗ ಏನು ಈ ಚುನಾವಣಾ ವ್ಯವಸ್ಥೆಯಲ್ಲಿರುವಂಥ ಲೋಪದೋಷ ಫಿಫ್ಟಿ ಪರ್ಸೆಂಟ್ ಸರಿಯಾಗುತ್ತೆ. ಹಾಗಾಗಿ ನಾನು ಈ ಒಂದು ಶಾಲೆಯ ಆಡಳಿತ ಮಂಡಳಿಯನ್ನು ಅಭಿನಂದಿಸ್ತೀನಿ. ಏಕೆಂದರೆ ವಿಶ್ವಕ್ಕೆ ಮಾದರಿಯಾದಂಥ ನಮ್ಮ ಚುನಾವಣಾ ವ್ಯವಸ್ಥೆ, ಈ ಚುನಾವಣಾ ವ್ಯವಸ್ಥೆಯಲ್ಲಿ ಯೋಗ್ಯವ್ರನ್ನ ನಾವು ಆಯ್ಕೆ ಮಾಡಿದರೆ, ನಿಸ್ವಾರ್ಥಿಗಳನ್ನು ಆಯ್ಕೆ ಮಾಡಿದರೆ ಈ ಒಂದು ಸಮಾಜ ಸುಧಾರಣೆ ಮಾಡೋ ನಿಟ್ಟಲ್ಲಿ ಸಮಾನತೆ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಬೇಕಾಗತ್ತೆ ಅಂತಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಈ ಆಡಳಿತ ಮಂಡಳಿಯಲ್ಲಿ ಎಲ್ಲರನ್ನೂ ಕೂಡ.
ಅವರು ನಗರದ ಹೊಂಗಿರಣ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ವಿದ್ಯಾರ್ಥಿ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡಿ ಮಾತನಾಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕು ದೊರೆಯಬೇಕು ಹಾಗೂ ಕಡ್ಡಾಯ ಮತದಾನ ಮಾಡುವ ವ್ಯವಸ್ಥೆ ಜಾರಿಯಾದರೂ ನೂರಕ್ಕೆ ನೂರರಷ್ಟು ಮತದಾನ ನಡೆಯುತ್ತಿಲ್ಲ. ಆದರೆ ಈ ವಿದ್ಯಾರ್ಥಿ ಚುನಾವಣೆಯಲ್ಲಿ ನೂರಕ್ಕೆ ನೂರರಷ್ಟು ಮತದಾನ ಮಾಡುವುದು ಕಂಡರೆ ಬಾಲ್ಯದಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಅರಿವು ಮೂಡಿಸುವುದು ಉತ್ತಮವಾದ ಕಾರ್ಯವಾಗಿದೆ. ಶಾಲೆಯಲ್ಲಿ ಮಕ್ಕಳ ಸಂಸತ್ ಚುನಾವಣೆ ಅಂದರೆ ಇಲ್ಲಿ ಮಕ್ಕಳೇ ಸ್ಪರ್ಧಾಳುಗಳು, ಮಕ್ಕಳ ಜೊತೆ ಪೋಷಕರು, ಸ್ನೇಹಿತರು ಮತ ಚಲಾಯಿಸಲು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಶಾಲೆಯಲ್ಲಿ ತಮ್ಮ ಪ್ರತಿನಿಧಿಯನ್ನ ಆಯ್ಕೆ ಮಾಡಲು ಕಾತುರರಾಗಿದ್ದಾರೆ. ಇಡೀ ಶಾಲಾ ವಾತಾವರಣ ಸಾರ್ವತ್ರಿಕ ಚುನಾವಣಾ ಪ್ರಕ್ರಿಯೆಯಲ್ಲಿ ಮುಳುಗಿ ಹೋಗಿತ್ತು. ಶಾಲೆಯ ಆವರಣದಲ್ಲಿ ಶಾಲೆಯ ಆವರಣಕ್ಕೆ ಬಂದ ಪಾಲಕರಿಗೆ ಹಾಗೂ ಮತದಾರರಿಗೆ ವಿದ್ಯಾರ್ಥಿ ಅಭ್ಯರ್ಥಿಗಳು ತಮ್ಮ ಗುರುತಿಗೆ ಮತ ನೀಡುವಂತೆ ಮತಯಾಚನೆ ಮಾಡುತ್ತಿದ್ದ ದೃಶ್ಯ ಕಂಡುಬಂದರೆ, ಇನ್ನು ಕಣದಲ್ಲಿ ನಿಂತ ವಿದ್ಯಾರ್ಥಿಯ ಪೋಷಕರು ಸಹ ಸ್ನೇಹಿತರನ್ನ ಕರೆತಂದು ತಮ್ಮ ಮಕ್ಕಳ ಗೆಲುವಿಗಾಗಿ ಮತ ಹಾಕಿಸುತ್ತಿರುವ ದೃಶ್ಯ ಕಂಡುಬಂತು.
ಒಟ್ಟು ಹದಿಮೂರು ಸ್ಥಾನಗಳಿಗೆ ನಲವತ್ತೇಳು ಅಭ್ಯರ್ಥಿಗಳು ನಾಲ್ಕು ಪಕ್ಷದಿಂದ ಕಣಕ್ಕಿಳಿದಿದ್ರು. ವಿದ್ಯಾರ್ಥಿಗಳೇ ಮತಗಟ್ಟೆ ಅಧಿಕಾರಿಗಳು ಪೊಲೀಸರಾಗಿ ಕೈಯಲ್ಲಿ ಬೆತ್ತ ಹಿಡಿದು ಮತದಾರರನ್ನ ಸರದಿ ಸಾಲಿನಲ್ಲಿ ನಿಲ್ಲಿಸುವ ದೃಶ್ಯ ಕಂಡುಬಂತು. ವಿದ್ಯಾರ್ಥಿ ಪೋಷಕರಾದ ಸಿದ್ದಾಪುರ ಶೇಖರ್ ಮತ ಚಲಾಯಿಸಿ ಮಾತನಾಡಿ, ಮಕ್ಕಳಲ್ಲಿ ನಾಯಕತ್ವ ಹಾಗೂ ಜವಾಬ್ದಾರಿ ನಿರ್ವಹಣಾ ಸಾಮರ್ಥ್ಯ ಅಭಿವೃದ್ಧಿಪಡಿಸುವ ಅಗತ್ಯತೆ ಎದ್ದು ಕಾಣುತ್ತಿದೆ ಎಂದರು. ಶಾಲೆಗೆ ಸಂಬಂಧಿಸಿದ ಕೆಲ ಚಟುವಟಿಕೆಗಳಲ್ಲಿ ನಿರ್ಣಯಗಳನ್ನು ಕೈಗೊಳ್ಳಲು ಮಕ್ಕಳು ಕೂಡ ಅರ್ಹರು. ಮಕ್ಕಳ ಹಕ್ಕುಗಳ ಒಡಂಬಡಿಕೆಯ ಪ್ರಕಾರ ಮಕ್ಕಳಿಗೆ ಸಂಬಂಧಿಸಿದ ಪ್ರತಿಯೊಂದು ಚಟುವಟಿಕೆ ಹಾಗೂ ನಿರ್ಣಯಗಳಲ್ಲಿ ಪಾಲ್ಗೊಳ್ಳುವ ಹಕ್ಕು ಮಕ್ಕಳಿಗೆ ಇದೆ ಎಂದು ಕಾರ್ಯದರ್ಶಿ ದಯಾನಂದ ಪ್ರಹ್ಲಾದ್ ಹೇಳಿದ್ದಾರೆ. ಚುನಾವಣಾ ಪ್ರಕ್ರಿಯೆ ಹೀಗಿತ್ತು. ಚುನಾವಣೆ ದಿನಾಂಕ ಘೋಷಣೆ, ನೀತಿ ಸಂಹಿತೆ, ನಾಮಪತ್ರ ಸಲ್ಲಿಕೆ, ನಾಮಪತ್ರ ಹಿಂಪಡೆಯುವುದು, ಪ್ರಚಾರ, ಅಭ್ಯರ್ಥಿಗಳ ಬಹಿರಂಗ ಸಭೆ, ಮತಗಟ್ಟೆ, ಬ್ಯಾಲೆಟ್ ಪೇಪರ್, ಬೆರಳಿಗೆ ನೀಲಿ ಶಾಹಿ, ಮತದಾನ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಮೂವತ್ತು ಮತದಾನದ ಸಮಯ ನಿಗದಿಯಾಗಿತ್ತು. ಮತದಾನ ಮುಗಿದ ನಂತರ ಭದ್ರತಾ ಕೊಠಡಿಯಲ್ಲಿ ಮತಪೆಟ್ಟಿಗೆಗಳನ್ನು ಶೇಖರಣೆ ಮಾಡಿ ಎರಡು ದಿನಗಳ ನಂತರ ಮತ ಎಣಿಕೆ ನಡೆಯಲಿದೆ. ಎಲ್ಲವನ್ನೂ ಶಾಲಾ ಚುನಾವಣೆಯಲ್ಲಿ ಬಳಸಲಾಗಿತ್ತು. ಮಕ್ಕಳ ಸಂಸತ್ ಚುನಾವಣೆ ಸಾರ್ವತ್ರಿಕ ಚುನಾವಣೆಯನ್ನ ಅಣಕಿಸುವಂತಿತ್ತು. ಹೊಂಗಿರಣ ಸಂಸ್ಥೆಯ ಗೌರವ ಅಧ್ಯಕ್ಷ ಡಿ ನಾಗಪ್ಪ, ಅಧ್ಯಕ್ಷ ರಾಜೇಶ್ ಗುಪ್ತಾ, ಕಾರ್ಯದರ್ಶಿ ದಯಾನಂದ ಪ್ರಹ್ಲಾದ್, ನಿರ್ದೇಶಕ ಶಿವಪ್ರಸಾದ್, ಮಧುಸೂದನ್, ಆಡಳಿತಾಧಿಕಾರಿ ಮಾಧವ ಶೌರ್ಯ, ಶೈಲಜಾ, ಶಿಕ್ಷಕ ಬಶೀರ್, ಪ್ರಿಯಾಂಕಾ, ಮಾಲಿನಿ ಹಾಗೂ ಸಹ ಶಿಕ್ಷಕರು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ.
ಹಬ್ಬ ನಡೀತಾ ಇದೆ ಸರ್. ಎಲ್ಲ ಪೋಷಕರು ಅವರು ಇವರೆಲ್ಲ ತುಂಬಾ ಜನ ಬರ್ತಾ ಇದ್ದಾರೆ ಸರ್. ಇನ್ನು ಲೆವೆನ್ ತರ್ಟಿ ಆಗಿಲ್ಲ, ಅಲ್ಲೇ ತೌಸಂಡ್ ವರ್ಗೂ ಕೌಂಟಿಂಗ್ ಬರ್ತಾ ಇದೆ ಸರ್. ಸರ್, ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಚುನಾವಣಾ ಕಾರ್ಯದಲ್ಲಿ ನೀವು ಪೋಷಕರಾಗಿ ಭಾಗವಹಿಸಿದ್ದೀರಾ, ಏನ್ ಅನಿಸ್ತಿದೆ ಸರ್ ಈ ವಾತಾವರಣ ನೋಡ್ಬಿಟ್ಟು ನಿಮ್ಗೆ?
ತುಂಬ ಖುಷಿ ಆಗುತ್ತೆ ಮೇಡಮ್. ಆಮೇಲೆ ಇನ್ನೂ ಹೆಚ್ಚಿಗೆ ವೋಟ್ ಮಾಡಲಿ ಅಂತೇಳಿ ಆಶಿಸ್ತಾ, ಆಮೇಲೆ ಎಲ್ಲ ಎಲ್ಲ ಅಭ್ಯರ್ಥಿಗಳು ಗೆಲ್ಲಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
Thank you, thank.
ಇದನ್ನ ಎಲೆಕ್ಷನ್ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಂಡಕ್ಟ್ ಮಾಡಿ ಇಲ್ಲಿ ಆ ಮಕ್ಕಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸ್ತಾ ಇರ್ತಕ್ಕಂಥದ್ದು ನಮ್ಮ ಹೊಂಗಿರಣ ಶಾಲೆಯ ಒಂದು ಅತ್ಯಂತ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಬರೀ ಕೇವಲ ಮಕ್ಕಳಲ್ಲ, ಅವರ ಪೇರೆಂಟ್ಸು ಮತ್ತು ನೈಬರ್ಸು ಎಲ್ಲರೂ ಕೂಡ ಬಂದು ಓಟ್ ಹಾಕಲಿಕ್ಕೆ ಅವಕಾಶವನ್ನು ತಂದಿಟ್ಕೊಟ್ಟಿರ್ತಕ್ಕಂಥದ್ದು ಇನ್ನೂ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಇದು ಒಂದು ಅತ್ಯಂತ ಕಳಕಳಿಯ ಮತ್ತು ಶಾಲೆಯ ಒಂದು ಕಳಕಳಿ ಅಂತಕ್ಕಂಥದ್ದು ಕೂಡ ಈ ಪ್ರಜಾಪ್ರಭುತ್ವ ದೇಶಕ್ಕೆ ಮಕ್ಕಳು ಯಾವ ರೀತಿ ನಡ್ಕೋಬೇಕು, ಈ ಒಂದು ಶಾಲೆಯಲ್ಲಿ ಯಾವ ರೀತಿ ಸಂಸತ್ತನ್ನು ರಚನೆ.